ಯಾಕೆ ಅಂದ್ರೆ Sindhuri ಅಂತ ಟೈಟ್ಲ್ ಇದ್ದಾಗ ತುಂಬಾ ಜನ ಟೈಟಲ್ನ ಕೇಳಿ ತುಂಬಾ ಜನ ಪ್ರಶ್ನೆಗಳನ್ನ ಕೇಳಕ್ ಸ್ಟಾರ್ಟ್ ಮಾಡಿದ್ರು. Sindhuri ಅಂದ್ರೆ ಇದು Rohini Sindhuri ಅವ್ರ ಕತೆನಾ, ಇಲ್ಲಿ ಧರ್ಮಕೀರ್ತಿಯರು DK Ravi ಅವರಾಗಿದ್ದಾರಾ ಹೇಗೆ ಅಂತ ಎಲ್ಲ ಕೇಳಕ್ ಬಿಟ್ರು. ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ನಂದಿದು ನಾಲ್ಕನೇ ಸಿನಿಮಾ, ನಿಮ್ಗೆಲ್ರಿಗೂ ಗೊತ್ತಿದೆ. ಇದು ನಾಲ್ಕನೇ ಸಿನಿಮಾ Sindhuri ಅಂತ ನಾನು ಟೈಟ್ಲ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇನ್ ಕಾಸ್ಟಿಂಗಲ್ಲಿ ರಾಗಿಣಿ ಮೇಡಮ್ ಅವರು, Dharma Keerthiraj ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಇದ್ದಾರೆ. ಬಂದಿರೋದಕ್ಕೆ ಎಲ್ಲರೂ ಖುಷಿ ಆಗ್ತಾ ಇದೆ. ಇದೇ ತಿಂಗಳು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ 10ನೇ ತಾರೀಕಿಂದ. ಎನಿವೇ, ನಿಮ್ದು ಏನೇ ಪ್ರಶ್ನೆಗಳಿದ್ರು ಖಂಡಿತವಾಗ್ಲೂ ನಾನು ಇದಕ್ಕೆ ಉತ್ತರ ಕೊಡಬೇಕು ಅಂತಲೇ ಬಂದಿದ್ದೀನಿ. ಯಾಕೆ ಅಂದರೆ Sindhuri ಅಂತ ಟೈಟ್ಲ್ ಇದ್ದಾಗ ತುಂಬ ಜನ ಟೈಟಲ್ನ ಕೇಳಿ ತುಂಬ ಜನ ಪ್ರಶ್ನೆಗಳನ್ನ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. Sindhuri ಅಂದರೆ ಇದು Rohini Sindhuri ಅವ್ರ ಕತೆನಾ, ಇಲ್ಲಿ ಧರ್ಮಕೀರ್ತಿಯರು DK Ravi ಅವರಾಗಿದ್ದಾರಾ ಹೇಗೆ ಅಂತ ಎಲ್ಲ ಕೇಳಕ್ ಬಿಟ್ರು. ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇದು Rohini Sindhuri ಅವ್ರ ಕತೆ ಅಲ್ಲ, ಇದು ಒಂದು ಕಾಲ್ಪನಿಕ ಕತೆ ಅಷ್ಟೇ ಇದು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್. ಇದು ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಸರ್. ಇದು ಮರ್ಡರ್ ಒಂದು ಮಿಸ್ಟ್ರಿಲಿ ಸಬ್ಜೆಕ್ಟ್ ನಡೆಯುವಂಥದ್ದು ಕತೆ. ಆಮೇಲೆ ಇನ್ನೊಂದು ಕ್ಲಾರಿಫಿಕೇಶನ್ ಅಂದ್ರೆ, ಇಲ್ಲಿ ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಇಲ್ಲ, ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರಲ್ಲ. ಧರ್ಮರಾಜ್ ಅವ್ರದ್ದು ಒಂದು, ಧರ್ಮಕೀರ್ತಿ ರಾಜ್ ಅವ್ರದ್ದು ಒಂದು ಬೇರೆನೇ ಟ್ರಾವೆಲ್ ಮಾಡುವಂತ ಒಂದು ಕತೆ, ರಾಗಿಣಿ ಮೇಡಮ್ದು ಒಂದು ಟ್ರಾವೆಲ್ ಮಾಡುವಂತ ಒಂದು ಕತೆ, ಅವೆರಡೂ ಸೇರಿ ನಡೆಯುವಂತ ಒಂದು ಕತೆ ಇದು.